ನಮಸ್ಕಾರ. ಇವತ್ತು ನಾವು ಭಾರತದ ಆಡಳಿತ ವ್ಯವಸ್ಥೆಯ ಒಂದು ಅತಿ ಮುಖ್ಯವಾದ ಸಂಸ್ಥೆಯ ಬಗ್ಗೆ ಆಳವಾಗಿ ತಿಳಿಯೋಣ. ಅಂದ್ರೆ ಯಾರು ನಮ್ಮ ದೇಶದ ಆಡಳಿತವನ್ನ ನಡೆಸಬೇಕು ಅಂತ ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಸ್ಥೆ.
ಹ್ಮ್
ಅದುವೇ ನಮ್ಮ ಕೇಂದ್ರ ಲೋಕಸೇವಾ ಆಯೋಗ, ಅಂದ್ರೆ U P S C.
ಹ್ಮ್
ಇದು ಇದು ಬರೀ ಒಂದು ಪರೀಕ್ಷೆ ನಡೆಸೋ ಸಂಸ್ಥೆ ಅಷ್ಟೇ ಅಲ್ಲ, ನಮ್ಮ ಸಂವಿಧಾನವೇ ಕೊಟ್ಟಿರುವ ಒಂದು ಸ್ವತಂತ್ರ ಸಂಸ್ಥೆ.
ಹ್ಮ್ ಖಂಡಿತವಾಗಿಯೂ. ಇದರ ಬಗ್ಗೆ ನಮ್ಮ ಸಂವಿಧಾನದಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾಗ ಹದಿನಾಲ್ಕರಲ್ಲಿ ಅನುಚ್ಛೇದ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ಮೂರರವರೆಗೆ ಇದರ ರಚನೆ, ಅಧಿಕಾರಗಳು ಎಲ್ಲದರ ಬಗ್ಗೆ ವಿವರ ಇದೆ.
ಸರಿ.
ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ ಎಂ laxmikant ಅವರ ಪುಸ್ತಕ ಇದೆಯಲ್ಲ, ಅದರ ಅಧ್ಯಾಯ ನಲವತ್ನಾಲ್ಕು ಮತ್ತೆ ಲಭ್ಯವಿರುವ ಬೇರೆ ಮೂಲಗಳನ್ನ ಆಧಾರವಾಗಿಟ್ಕೊಂಡಿದ್ದೇವೆ.
ಹಾಗಾದ್ರೆ ಇವತ್ತು ನಮ್ಮ ಗುರಿ ಸ್ಪಷ್ಟವಾಗಿದೆ. U P S C ಅಂದ್ರೆ ಏನು, ಅದರ ರಚನೆ ಹೇಗಿದೆ, ಸದಸ್ಯರನ್ನ ಹೇಗೆ ನೇಮಕ ಮಾಡ್ತಾರೆ, ಹೇಗೆ ಹೇಗೆ ತೆಗೆದು ಹಾಕ್ತಾರೆ, ಅದರ ಸ್ವಾತಂತ್ರ್ಯಕ್ಕೆ ಏನು ಗ್ಯಾರಂಟಿ, ಆಮೇಲೆ ಅದರ ಕಾರ್ಯಗಳು, ಮಿತಿಗಳು ಏನು, ಕೊನೆಗೆ ನಮ್ಮ ಆಡಳಿತದಲ್ಲಿ ಇದರ ನಿಜವಾದ ರೋಲ್ ಏನು, ಇದನ್ನೆಲ್ಲ ಡೀಟೇಲ್ ಆಗಿ ನೋಡೋಣಲ್ವಾ?
ಹೌದು, ಖಂಡಿತ. ಒಂದೊಂದೇ ಅಂಶವನ್ನ ಪರಿಶೀಲನೆ ಮಾಡೋಣ. ಆಗ ಈ ಸಂಸ್ಥೆಯ ಮಹತ್ವ ಏನು, ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಸ್ಪಷ್ಟ ಆಗುತ್ತೆ.
ಓಕೆ, ಹಾಗಾದ್ರೆ ಮೊದಲಿಗೆ ಆಯೋಗದ ಸಂಯೋಜನೆ ಅಂದ್ರೆ ಕಾಂಪೋಸಿಷನ್, ಅದರಿಂದಲೇ ಶುರು ಮಾಡೋಣ. ಇದರಲ್ಲಿ ಯಾರೆಲ್ಲ ಇರ್ತಾರೆ?
U P S ಸಿಯಲ್ಲಿ ಒಬ್ಬ ಅಧ್ಯಕ್ಷರಿರ್ತಾರೆ, ಮತ್ತೆ ರಾಷ್ಟ್ರಪತಿಗಳು ಎಷ್ಟು ಬೇಕೋ ಅಷ್ಟು ಸದಸ್ಯರನ್ನ ನೇಮಿಸಬಹುದು.
ಹಾ
ಅಂದ್ರೆ ಸಂಖ್ಯೆಯನ್ನ ಅವರೇ ನಿರ್ಧರಿಸ್ತಾರೆ.
ಓ, ಸಂಖ್ಯೆ ಫಿಕ್ಸ್ ಆಗಿಲ್ವಾ? ಅದು ಅದು ಇಂಟ್ರೆಸ್ಟಿಂಗ್.
ಹೌದು, ಸಂವಿಧಾನದಲ್ಲಿ ಇಷ್ಟೇ ಸದಸ್ಯರು ಇರಬೇಕು ಅಂತ ಎಲ್ಲೂ ಹೇಳಿಲ್ಲ. ಅದು ರಾಷ್ಟ್ರಪತಿಯವರ ವಿವೇಚನೆಗೆ ಬಿಟ್ಟಿದ್ದು. ಸಾಮಾನ್ಯವಾಗಿ ಈಗ ಒಂದು ಒಂಬತ್ತರಿಂದ ಹನ್ನೊಂದು ಸದಸ್ಯರು ಇರ್ತಾರೆ.
ಹ್ಮ್
ಆದ್ರೆ ಒಂದು ಬಹಳ ಮುಖ್ಯವಾದ ಷರತ್ತಿದೆ, ಅದು ಆಯೋಗದ ಗುಣಮಟ್ಟಕ್ಕೆ ತುಂಬಾ ಅವಶ್ಯಕ.
ಏನು ಏನಾ ಷರತ್ತು?
ಆಯೋಗದಲ್ಲಿ ಇರೋ ಸದಸ್ಯರಲ್ಲಿ ಕನಿಷ್ಠ ಅರ್ಧದಷ್ಟು ಜನ, ಅಂದ್ರೆ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅವರಿಗೆ ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕನಿಷ್ಠ ಅಂದ್ರೂ ಹತ್ತು ವರ್ಷ ಕೆಲಸ ಮಾಡಿದ ಅನುಭವ ಇರ್ಲೇಬೇಕು.
ಓ, ಹತ್ತು ವರ್ಷಗಳ ಅನುಭವ.
ಹೌದು. ಇದರ ಉದ್ದೇಶ ಏನು ಅಂದ್ರೆ ಆಡಳಿತದ ಬಗ್ಗೆ ಪ್ರಾಕ್ಟಿಕಲ್ ನಾಲೆಜ್, ನಿಜವಾದ ಅನುಭವ ಇರೋರು ಆಯೋಗದಲ್ಲಿ ಇರಬೇಕು ಅನ್ನೋದು.
ಹೌದು, ಅದು ಆಯೋಗದ ನಿರ್ಧಾರಗಳಿಗೆ ಒಂದು ವಾಸ್ತವಿಕತೆ ಕೊಡುತ್ತೆ ಅಲ್ವಾ? ಸರಿ, ಇನ್ನು ಅವರ ಸೇವಾ ಅವಧಿ ಅಂದ್ರೆ ಟೆನ್ಯೂರ್ ಮತ್ತೆ ಕಂಡೀಷನ್ಸ್ ಬಗ್ಗೆ ಏನ್ ಹೇಳ್ತೀರಿ?
ಸದಸ್ಯರ ಸೇವಾ ನಿಯಮಗಳನ್ನು ಕೂಡ ರಾಷ್ಟ್ರಪತಿಯವರೇ ನಿರ್ಧರಿಸ್ತಾರೆ.
ಹೌದು.
ಇನ್ನು ಅವರ ಅಧಿಕಾರಾವಧಿ ಅಂದ್ರೆ ಟರ್ಮ್, ಅದು ಆರು ವರ್ಷ ಅಥವಾ ಅವರಿಗೆ ಅರವತ್ತೈದು ವಯಸ್ಸಾಗುವವರೆಗೆ.
ಆರು ವರ್ಷ ಹ್ಮ್.
ಇವೆರಡರಲ್ಲಿ ಯಾವುದು ಮೊದಲು ಬರುತ್ತೋ ಅಲ್ಲಿಯವರೆಗೂ ಅವರು ಅಧಿಕಾರದಲ್ಲಿರ್ತಾರೆ.
ಆರು ವರ್ಷ ಅಥವಾ ಅರವತ್ತೈದು ವರ್ಷ. ಸರಿ, ಅವಧಿ ಮುಗಿಯೋ ಮುಂಚೆನೇ ಅವರು ಬಿಡಬೇಕು ಅನ್ಸಿದ್ರೆ ಅದಕ್ಕೆ ಅವಕಾಶ ಇದೆಯಾ?
ಖಂಡಿತ ಇದೆ. ಯಾವುದೇ ಸದಸ್ಯರು ರಾಷ್ಟ್ರಪತಿಯವರಿಗೆ ತಮ್ಮ ರಾಜೀನಾಮೆ ಪತ್ರ ಕೊಟ್ಟು ಅವಧಿ ಮುಗಿಯೋ ಮುಂಚೆನೇ ಹೋಗಬಹುದು.
ಹ್ಮ್.
ಅಷ್ಟೇ ಅಲ್ಲ, ಆಯೋಗದ ಕೆಲ್ಸ ನಿರಂತರವಾಗಿ ನಡಿಬೇಕು ಅಂತ ಒಂದು ಒಂದು ವ್ಯವಸ್ಥೆ ಇದೆ.
ಹೌದು.
ಅದನ್ನ ಕಾರ್ಯಕಾರಿ ಅಧ್ಯಕ್ಷರು ಅಥವಾ ಆಕ್ಟಿಂಗ್ ಚೇರ್ಮನ್ ಅಂತ ಕರೀತಾರೆ.
ಆಕ್ಟಿಂಗ್ ಚೇರ್ಮನ್.
ಅದು ಯಾದ ಸಂದರ್ಭದಲ್ಲಿ ಅವರು ಆಯೋಗದ ಬೇರೆ ಸದಸ್ಯರಲ್ಲಿ ಒಬ್ರನ್ನ ತಾತ್ಕಾಲಿಕವಾಗಿ ಅಧ್ಯಕ್ಷರಾಗಿ ನೇಮಿಸಬಹುದು.
ಹಾಂ.
ಇದರಿಂದ ಕೆಲ್ಸ ನಿಲ್ಲೋದಿಲ್ಲ.
ಓಕೆ, ಇದು ಕಂಟಿನ್ಯೂಟಿಗೆ ಹೆಲ್ಪ್ ಆಗುತ್ತೆ. ಸರಿ, ಇದು ರಚನೆ, ನೇಮಕಾತಿ ಆಯಿತು. ಈಗ ಸದಸ್ಯರನ್ನ ತೆಗೆದುಹಾಕೋದು, ಅಂದ್ರೆ ರಿಮೂವಲ್, ಆ ಪ್ರಕ್ರಿಯೆ ಬಗ್ಗೆ ನೋಡೋಣ. ಆಯೋಗದ ಸ್ವಾತಂತ್ರ್ಯದ ದೃಷ್ಟಿಯಿಂದ ಇದು ತುಂಬಾ ಮುಖ್ಯ ಅಲ್ವಾ?
ಹೌದು, ಅತ್ಯಂತ ಸೂಕ್ಷ್ಮವಾದ ಮತ್ತೆ ಅಷ್ಟೇ ಮುಖ್ಯವಾದ ವಿಚಾರ ಇದು. ನೋಡಿ, ಸದಸ್ಯರನ್ನ ನೇಮಿಸೋ ಅಧಿಕಾರ ರಾಷ್ಟ್ರಪತಿಗಿರುತ್ತೆ, ಆದ್ರೆ ಅವ್ರನ್ನ ತೆಗೆಯೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಸಂವಿಧಾನದಲ್ಲೇ ಕೆಲವು ಕಾರಣಗಳನ್ನ ಹೇಳಿದ್ದಾರೆ. ಆ ಕಾರಣಗಳಿಗೆ ಮತ್ತೆ ಒಂದು ನಿರ್ದಿಷ್ಟ ಪ್ರೊಸೀಜರ್ ಪ್ರಕಾರ ಮಾತ್ರ ಅವ್ರನ್ನ ತೆಗಿಬೋದು.
ಹಾಗಾದ್ರೆ ಆ ಆ ನಿರ್ದಿಷ್ಟ ಕಾರಣಗಳು ಯಾವುವು?
ಕೆಲವು ಸ್ಪಷ್ಟ ಕಾರಣಗಳಿವೆ. ಒಂದು, ಸದಸ್ಯರು ದಿವಾಳಿ ಅಂತ ಘೋಷಣೆ ಆದ್ರೆ, ಅಂದ್ರೆ ಇನ್ಸಾಲ್ವೆಂಟ್ ಅಂತಾರಲ್ಲ, ಹಾಗೆ ಘೋಷಿಸಲ್ಪಟ್ರೆ, ಅಥವಾ ತಮ್ಮ ಅಧಿಕಾರಾವಧಿಯಲ್ಲಿ ಆಯೋಗದ ಕೆಲ್ಸ ಬಿಟ್ಟು ಬೇರೆ ಕಡೆ ಸಂಬಳ ಬರೋ ಕೆಲ್ಸ ಮಾಡಿದ್ರೆ, ಅಥವಾ ರಾಷ್ಟ್ರಪತಿಯವರ ಅಭಿಪ್ರಾಯದಲ್ಲಿ ಅವರಿಗೆ ಮಾನಸಿಕವಾಗಿ ಅಥವಾ ದೈಹಿಕವಾಗಿ, ಅಂದ್ರೆ ಫಿಸಿಕಲಿ ಓ ಮೆಂಟಲಿ, ಕರ್ತವ್ಯ ಮಾಡೋಕೆ ಫಿಟ್ ಇಲ್ಲ ಅನ್ಸಿದ್ರೆ.
ಹ್ಮ್. ಹೌದು, ಇನ್ಸಾಲ್ವೆಂಟ್. ಓ. ಸರಿ, ಇವಿಷ್ಟು ಸ್ಪಷ್ಟವಾಗಿವೆ.
ಹ್ಮ್.
ಇದ್ರ ಜೊತೆಗೆ ದುರ್ನಡತೆ ಅಂತ ಒಂದು ಕಾರಣ ಇದೆಯಲ್ಲ, ಅದರ ಪ್ರಕ್ರಿಯೆ ಸ್ವಲ್ಪ ಬೇರೆ ಥರ ಅಂತ ಕೇಳಿದ್ದೀನಿ.
ಹ್ಮ್ ಹೌದು, ದುರ್ನಡತೆ ಅಥವಾ ಕದಾಚಾರ ಅಂದ್ರೆ ಮಿಸ್ಬಿಹೇವಿಯರ್. ಈ ಆರೋಪದ ಮೇಲೆ ಯಾರನ್ನಾದರೂ ತೆಗೆಯೋ ಪ್ರಕ್ರಿಯೆ ಇದೆಯಲ್ಲ, ಅದು ತುಂಬಾ ಗಂಭೀರವಾದದ್ದು. ಮತ್ತೆ ಇದು ಆಯೋಗದ ಸ್ವಾತಂತ್ರ್ಯಕ್ಕೆ ಒಂದು ದೊಡ್ಡ ರಕ್ಷಣೆ ಕೊಡುತ್ತೆ.
ಹೇಗೆ?
ಯಾಕಂದ್ರೆ ಈ ಕಾರಣದ ಮೇಲೆ ಒಬ್ರನ್ನ ತೆಗೆಯಬೇಕಾದ್ರೆ ರಾಷ್ಟ್ರಪತಿಯವರು ಆ ವಿಷಯವನ್ನ ಸುಪ್ರೀಂ ಕೋರ್ಟ್ಗೆ ಕಳಿಸ್ಲೇಬೇಕು ವಿಚಾರಣೆಗಾಗಿ. ಇದು ಕಡ್ಡಾಯ.
ಓ, ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗುತ್ತಾ?
ಆಮೇಲೆ
ಸುಪ್ರೀಂ ಕೋರ್ಟ್ ಹೇಳಿದ್ದೇ ಫೈನಲ್.
ಹೌದು, ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡಿ ಏನು ಸಲಹೆ ಕೊಡುತ್ತೋ ಅದು ರಾಷ್ಟ್ರಪತಿಗೆ ಬೈಂಡಿಂಗ್, ಅಂದ್ರೆ ಅದನ್ನ ಪಾಲಿಸ್ಲೇಬೇಕು. ಸುಪ್ರೀಂ ಕೋರ್ಟ್ ಇವರನ್ನ ತೆಗೀರಿ ಅಂದ್ರೆ ರಾಷ್ಟ್ರಪತಿ ತೆಗೆಯಲೇಬೇಕು, ಬೇಡ ಅಂದ್ರೆ ತೆಗೆಯೋ ಹಾಗಿಲ್ಲ.
ಇದು ಇದು ನಿಜಕ್ಕೂ ಒಂದು ದೊಡ್ಡ ರಕ್ಷಣೆ, ರಾಜಕೀಯ ಪ್ರಭಾವದಿಂದ ದೂರ ಇಡೋಕೆ ಸಹಾಯ ಮಾಡುತ್ತೆ.
ಖಂಡಿತ. ಆ ವಿಚಾರಣೆ ನಡೆಯುವಾಗ ರಾಷ್ಟ್ರಪತಿಯವರು ಆ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೋದು ಅಷ್ಟೇ.
ಹಾಗಾದ್ರೆ ಸಂವಿಧಾನ ಈ ದುರ್ನಡತೆ ಅನ್ನೋದನ್ನ ಹೇಗೆ ಡಿಫೈನ್ ಮಾಡುತ್ತೆ? ಏನು ಅಂದ್ರೆ ದುರ್ನಡತೆ?
ಸಂವಿಧಾನದ ಪ್ರಕಾರ Upsc ಸದಸ್ಯರೊಬ್ಬರು ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಜೊತೆ ಮಾಡಿಕೊಂಡಿರೋ ಯಾವ್ದಾದ್ರೂ ಕಾಂಟ್ರಾಕ್ಟ್ ಅಥವಾ ಅಗ್ರಿಮೆಂಟ್ನಲ್ಲಿ ಅವರಿಗೆ ಇಂಟ್ರೆಸ್ಟ್ ಇದ್ರೆ ಅಥವಾ ಅದರ ಲಾಭದಲ್ಲಿ ಅವರು ಪಾಲುದಾರರಾಗಿದ್ರೆ ಅದು ದುರ್ನಡತೆ ಆಗುತ್ತೆ.
ಓಕೆ.
ಆದ್ರೆ ಒಂದು ಇನ್ಕಾರ್ಪೊರೇಟೆಡ್ ಕಂಪನಿ ಇದೆಯಲ್ಲ, ಅದರ ಸದಸ್ಯರಾಗಿ ಎಲ್ಲರ ಜೊತೆ ಸೇರಿ ಸಾಮಾನ್ಯವಾಗಿ ಲಾಭ ಪಡೆದಿದ್ರೆ ಅದು ದುರ್ನಡತೆ ಆಗಲ್ಲ. ಅದಕ್ಕೊಂದು ಎಕ್ಸೆಪ್ಷನ್ ಇದೆ.
ಸರಿ ಸರಿ.
ಈ ತೆಗೆದುಹಾಕೋ ಪ್ರಕ್ರಿಯೆ ಇಷ್ಟು ಕಠಿಣ ಇರೋದ್ರಿಂದ ಆಯೋಗ ಸ್ವಲ್ಪ ಧೈರ್ಯವಾಗಿ, ನಿರ್ಭಯವಾಗಿ ಕೆಲಸ ಮಾಡ್ಬೋದು. ಇದು ನಮ್ಮನ್ನ ಸಹಜವಾಗಿಯೇ ಆಯೋಗದ ಸ್ವಾತಂತ್ರ್ಯ ಅಥವಾ ಇಂಡಿಪೆಂಡೆನ್ಸ್ ವಿಷಯಕ್ಕೆ ತರುತ್ತೆ. ಈ ಸ್ವಾತಂತ್ರ್ಯವನ್ನ ಹೇಗೆಲ್ಲ ಖಾತ್ರಿಪಡಿಸಿದ್ದಾರೆ?
ನೋಡಿ, ಇಷ್ಟು ದೊಡ್ಡ ಸಂಸ್ಥೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಸ್ವಾತಂತ್ರ್ಯ ಇರಲೇಬೇಕು. ಅದಕ್ಕೆ ಸಂವಿಧಾನದಲ್ಲೇ ಹಲವು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಮೊದಲನೇದು ನಾವಾಗ್ಲೇ ಚರ್ಚೆ ಮಾಡಿದ್ವಲ್ಲ, ಅಧಿಕಾರಾವಧಿಯ ಭದ್ರತೆ, ಸೆಕ್ಯೂರಿಟಿ ಆಫ್ ಟೆನ್ಯೂರ್.
ಹೌದು, ಅಂದ್ರೆ ಸುಲಭವಾಗಿ ತೆಗೆಯೋಕಾಗಲ್ಲ ಅನ್ನೋದು. ಬೇರೆ ಬೇರೆ ರಕ್ಷಣೆಗಳೇನಿವೆ?
ಎರಡನೇದಾಗಿ ಸೇವಾ ನಿಯಮಗಳ ರಕ್ಷಣೆ. ಅಂದ್ರೆ ಒಬ್ಬರನ್ನ ನೇಮಕ ಮಾಡಿದ್ಮೇಲೆ ಅವರ ಸಂಬಳ, ಭತ್ಯೆ ಅಥವಾ ಬೇರೆ ಸೇವಾ ನಿಯಮಗಳನ್ನ ಅವರಿಗೆ ಅನಾನುಕೂಲ ಆಗೋ ಹಾಗೆ ಬದಲಾಯಿಸೋ ಹಾಗಿಲ್ಲ.
ಓಕೆ.
ಮೂರನೇದಾಗಿ ಆಯೋಗದ ಎಲ್ಲಾ ಖರ್ಚು ವೆಚ್ಚಗಳು, ಅಂದ್ರೆ ಸಂಬಳ, ಭತ್ಯೆ, ಪೆನ್ಷನ್ ಹೀಗೆ ಎಲ್ಲವೂ ಭಾರತದ ಸಂಚಿತ ನಿಧಿಯಿಂದ, ಅಂದ್ರೆ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ಭರಿಸಲಾಗುತ್ತೆ.
ಸಂಚಿತ ನಿಧಿ ಭರಿಸೋದ್ರಿಂದ ಏನ್ ವಿಶೇಷ?
ವಿಶೇಷ ಅಂದ್ರೆ ಈ ಖರ್ಚುಗಳ ಬಗ್ಗೆ ಸಂಸತ್ತಿನಲ್ಲಿ ವೋಟಿಂಗ್ ನಡೆಯಲ್ಲ. ಇವು ಚಾರ್ಜ್ಡ್ ಎಕ್ಸ್ಪೆಂಡಿಚರ್. ಇದರಿಂದ ಆಯೋಗಕ್ಕೆ ಫಿನಾನ್ಷಿಯಲ್ ಆಟೋನೋಮಿ ಸಿಗುತ್ತೆ. ದುಡ್ಡಿಗೋಸ್ಕರ ಸರ್ಕಾರದ ಮೇಲೆ ಅವಲಂಬಿತ ಆಗೋದು ತಪ್ಪುತ್ತೆ.
ಹ್ಮ್ ಆರ್ಥಿಕ ಸ್ವಾತಂತ್ರ್ಯ ಇದ್ರೆ ನಿರ್ಧಾರಗಳ ಸ್ವಾತಂತ್ರ್ಯಕ್ಕೂ ಅನುಕೂಲ. ಇನ್ನೊಂದು ಮುಖ್ಯವಾದ ರಕ್ಷಣೆ ಇದೆ ಅನ್ಸುತ್ತೆ, ಪುನರ್ನೇಮಕಾತಿ ಬಗ್ಗೆ, ರೀಅಪಾಯಿಂಟ್ಮೆಂಟ್ ಬಗ್ಗೆ.
ಹೌದು, ಇದು ನಾಲ್ಕನೆಯದು ಮತ್ತೆ ಬಹುಶಃ ಎಲ್ಲರಿಗಿಂತ ಮುಖ್ಯವಾದದ್ದು. Upsc ಅಧ್ಯಕ್ಷರು ಅವರು ರಿಟೈರ್ ಆದ್ಮೇಲೆ ಭಾರತ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬೇರೆ ಯಾವ ಉದ್ಯೋಗಕ್ಕೂ ಅರ್ಹರಲ್ಲ, ಕಂಪ್ಲೀಟ್ಲಿ ಇನ್ಎಲಿಜಿಬಲ್.
ಓ.
ಇದರ ಉದ್ದೇಶ ಏನು ಅಂದ್ರೆ ಮುಂದೆ ಯಾವುದೋ ಹುದ್ದೆ ಸಿಗುತ್ತೆ ಅನ್ನೋ ಆಸೆಗೋ ಆಮಿಷಕ್ಕೋ ಒಳಗಾಗ್ಬಾರ್ದು ಅನ್ನೋದು.
ಇದು ಅಧ್ಯಕ್ಷರಿಗಾಯಿತು. ಇನ್ನು ಸದಸ್ಯರ ವಿಷಯದಲ್ಲಿ ಏನಾದರೂ ಸ್ವಲ್ಪ ಸಡಿಲಿಕೆ ಇದೆಯಾ?
ಇದೆ, ಸ್ವಲ್ಪ ಮಟ್ಟಿಗೆ. Upsc ಸದಸ್ಯರೊಬ್ಬರು ರಿಟೈರ್ ಆದ್ಮೇಲೆ ಯುಪಿಎಸ್ಸಿಯ ಅಧ್ಯಕ್ಷರಾಗ್ಬೋದು ಅಥವಾ ಯಾವುದಾದ್ರೂ ರಾಜ್ಯ ಲೋಕಸೇವಾ ಆಯೋಗ, ಅಂದ್ರೆ ಎಸ್ಪಿಎಸ್ಸಿ, ಅದರ ಅಧ್ಯಕ್ಷರಾಗಬಹುದು.
ಓಕೆ.
ಆದ್ರೆ ಈ ಎರಡೂ ಹುದ್ದೆಗಳನ್ನ ಬಿಟ್ಟು ಬೇರೆ ಯಾವ ಸರ್ಕಾರಿ ಉದ್ಯೋಗಕ್ಕೂ ಅವರೂ ಕೂಡ ಅನರ್ಹರು. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಅದೇ ಹುದ್ದೆಗೆ ಎರಡನೇ ಸಾರಿ, ಅಂದ್ರೆ ಸೆಕೆಂಡ್ ಟರ್ಮ್ಗೆ ನೇಮಕ ಆಗೋ ಹಾಗಿಲ್ಲ.
ಸರಿ. ಈ ಎಲ್ಲ ರಕ್ಷಣೆಗಳು ಸೇರಿ Upscಯನ್ನ ಒಂದು ನಿಜವಾದ ಸ್ವತಂತ್ರ ಸಂಸ್ಥೆ ಅಂತ ಅನಿಸಿಕೆ ಕೊಡುತ್ತೆ. ಇದರಿಂದ ಅದು ಯಾರದೇ ಒತ್ತಡಕ್ಕೆ ಮಣಿಯದೆ ಕೇವಲ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಕ್ಕೆ ಸಾಧ್ಯವಾಗತ್ತೆ. ಇಷ್ಟು ಸ್ವಾತಂತ್ರ್ಯ ಇರುವಾಗ ಈ ಆಯೋಗದ ಮುಖ್ಯವಾದ ಕೆಲಸಗಳು, ಅಂದ್ರೆ ಫಂಕ್ಷನ್ಸ್ ಏನು?
Upscಯ ಅತ್ಯಂತ ಪ್ರಮುಖವಾದ, ಎಲ್ಲರಿಗೂ ಗೊತ್ತಿರೋ ಕೆಲಸ ಅಂದ್ರೆ ಪರೀಕ್ಷೆಗಳನ್ನ ನಡೆಸೋದು.
ಹೌದು.
ಅಖಿಲ ಭಾರತ ಸೇವೆಗಳು ಅಂದ್ರೆ Ias, Ips, I F S, ಆಮೇಲೆ ಕೇಂದ್ರ ಸೇವೆಗಳು, ಗ್ರೂಪ್ ಎ, ಗ್ರೂಪ್ ಬಿ, ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳ ಸೇವೆಗಳು, ಇವೆಲ್ಲದಕ್ಕೂ ನೇಮಕಾತಿ ಮಾಡೋದು ಇದರ ಮೇನ್ ಜವಾಬ್ದಾರಿ.
ಸಿವಿಲ್ ಸರ್ವಿಸಸ್ ಎಕ್ಸಾಮ್ ಅಂತೂ ದೇಶದಲ್ಲಿ ಅತಿ ದೊಡ್ಡದು, ಅತಿ ಪ್ರತಿಷ್ಠಿತ ಪರೀಕ್ಷೆ.
ಇದಲ್ಲದೆ ಬೇರೆ ಜವಾಬ್ದಾರಿಗಳು ಇವ್ಯಾ?
ಖಂಡಿತ ಇವೆ. ಈಗ ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳು ಕೇಳ್ಕೊಂಡ್ರೆ ಅವರಿಗೋಸ್ಕರ ಜಂಟಿ ನೇಮಕಾತಿ, ಅಂದ್ರೆ ಜಾಯಿಂಟ್ ರಿಕ್ರೂಟ್ಮೆಂಟ್ ಯೋಜನೆಗಳನ್ನ ರೂಪಿಸಿ ಅದನ್ನ ನಡೆಸ್ಕೊಡಕ್ಕೆ Upsc ಸಹಾಯ ಮಾಡುತ್ತೆ.
ಓ, ರಾಜ್ಯಗಳಿಗೂ ಸಹಾಯ ಮಾಡುತ್ತೆ.
ಮಾಡೋದ್ರಲ್ಲಿ ರಾಜ್ಯಗಳಿಗೆ ನೆರವು ನೀಡಬಹುದು.
ಇವೆಲ್ಲ ನೇರವಾಗಿ ನೇಮಕಾತಿಗೆ ಸಂಬಂಧಪಟ್ಟಿಟ್ಟು. ಆಯೋಗಕ್ಕೆ ಒಂದು ಸಲಹಾ ಪಾತ್ರ, ಅಂದ್ರೆ ಅಡ್ವೈಸರಿ ರೋಲ್ ಕೂಡ ಇದೆಯಲ್ಲ? ಆರ್ಟಿಕಲ್ ತ್ರೀ ಟ್ವೆಂಟಿ ಇದರ ಬಗ್ಗೆ ಹೇಳುತ್ತೆ ಅಂತ ಕಾಣುತ್ತೆ.
ಹೌದು, ಆರ್ಟಿಕಲ್ ತ್ರೀ ಟ್ವೆಂಟಿ ಪ್ರಕಾರ ಸರ್ಕಾರ ಹಲವಾರು ಮುಖ್ಯವಾದ ವಿಷಯಗಳಲ್ಲಿ ಯುಪಿಎಸ್ಸಿಯನ್ನ ಕನ್ಸಲ್ಟ್ ಮಾಡಬೇಕು.
ಯಾವೆಲ್ಲ ವಿಷಯಗಳು?
ಮುಖ್ಯವಾಗಿ ನೇಮಕಾತಿ ವಿಧಾನಗಳು, ಅಂದ್ರೆ ರಿಕ್ರೂಟ್ಮೆಂಟ್ ಮೆಥಡ್ಸ್, ಆಮೇಲೆ ಪ್ರಮೋಷನ್, ಟ್ರಾನ್ಸ್ಫರ್ಗಳಲ್ಲಿ ಅನುಸರಿಸಬೇಕಾದ ಪ್ರಿನ್ಸಿಪಲ್ಸ್, ಅಭ್ಯರ್ಥಿಗಳು ಸೂಕ್ತರೋ ಅಲ್ವೋ ಅಂತ ನಿರ್ಧಾರಿಸೋದು, ಸರ್ಕಾರಿ ನೌಕರರ ಮೇಲಿನ ಶಿಸ್ತು ಕ್ರಮಗಳು, ಡಿಸಿಪ್ಲಿನರಿ ಮ್ಯಾಟರ್ಸ್ ಅಂತಾರಲ್ಲ ಅದು, ಆಮೇಲೆ ಕೆಲಸ ಮಾಡುವಾಗಾದ ಖರ್ಚುಗಳನ್ನ ವಾಪಸ್ ಕೇಳೋ claims, legal expenses reimbursement claims, ಕೆಲ್ಸದಲ್ಲಿ ಆದ ಗಾಯಕ್ಕೆ ಪೆನ್ಷನ್ ಕ್ಲೇಮ್ಸ್, ಹೀಗೆ ಹಲವಾರು ವಿಷಯಗಳು.
ಹ್ಮ್
ರಾಷ್ಟ್ರಪತಿಗಳು ಬೇರೆ ಯಾವುದೇ ವಿಷಯವನ್ನ ಬೇಕಿದ್ರೂ ಸಲಹೆಗಾಗಿ ಕಳಿಸಬಹುದು.
ಈ ಲಿಸ್ಟ್ ನೋಡಿದ್ರೆ ಬಹಳಷ್ಟು ವಿಷಯಗಳಲ್ಲಿ ಸಲಹೆ ಕೇಳಬೇಕು. ಆದರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ. Upsc ಕೊಡೋ ಈ ಸಲಹೆ ಇದು ಸರ್ಕಾರಕ್ಕೆ ಕಡ್ಡಾಯನಾ, ಮ್ಯಾಂಡೇಟರಿನಾ?
ಇಲ್ಲ, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಸುಪ್ರೀಂ ಕೋರ್ಟೇ ಇದನ್ನ ಸ್ಪಷ್ಟಪಡಿಸಿದೆ. ಸರ್ಕಾರ ಯುಪಿಎಸ್ಸಿಯನ್ನ ಕನ್ಸಲ್ಟ್ ಮಾಡಬೇಕು, ಅದು ನಿಜ. ಆದ್ರೆ ಒಂದು ವೇಳೆ ಸರ್ಕಾರ ಕನ್ಸಲ್ಟ್ ಮಾಡ್ಲಿಲ್ಲ ಅಥವಾ ಅವರು ಕೊಟ್ಟ ಸಲಹೆಯನ್ನ ಒಪ್ಕೊಳ್ಳಿಲ್ಲ ಅಂದ್ರೆ ಸರ್ಕಾರದ ನಿರ್ಧಾರ ಏನು ಇನ್ವ್ಯಾಲಿಡ್ ಆಗಲ್ಲ.
ಓಹ್.
ಅಂದ್ರೆ ಈ ಕನ್ಸಲ್ಟೇಷನ್ ರೂಲ್ ಇದೆಯಲ್ಲ, ಇದು ನಿರ್ದೇಶನಾತ್ಮಕ ಅಥವಾ ಡೈರೆಕ್ಟರಿ ಅಷ್ಟೇ, ಕಡ್ಡಾಯ ಅಥವಾ ಮ್ಯಾಂಡೇಟರಿ ಅಲ್ಲ.
ಹಾಗಾದರೆ ಆ ಸಲಹೆಗೆ ಬೆಲೆನೇ ಇಲ್ವಾ? ಪ್ರಾಕ್ಟಿಕಲ್ ಆಗಿ ಇದರ ಎಫೆಕ್ಟ್ ಏನು?
ಹಾಗಂತ ಅಲ್ಲ. Upsc ಸಲಹೆಗೆ ಬಹಳ ತೂಕ ಇರುತ್ತೆ, ಗೌರವ ಇರುತ್ತೆ. ಸರ್ಕಾರಗಳು ಸಾಮಾನ್ಯವಾಗಿ ಅದನ್ನ ಪಾಲಿಸ್ತವೆ, ಯಾಕಂದ್ರೆ ಅದು ಒಂದು ಎಕ್ಸ್ಪರ್ಟ್ ಬಾಡಿ, ಸ್ವತಂತ್ರ ಬಾಡಿ. ಆದರೆ ಕಾನೂನಿನ ಪ್ರಕಾರ ಅದು ಬೈಂಡಿಂಗ್ ಅಲ್ಲ. ಅಂದ್ರೆ ಯುಪಿಎಸ್ಸಿಯ ಪ್ರಭಾವ ಇದೆಯಲ್ಲ, ಅದು ಅದರ ಪೊಸಿಷನ್, ಪ್ರೆಸ್ಟೀಜ್ ಮತ್ತೆ ನಿಷ್ಪಕ್ಷಪಾತ ಪ್ರೊಸೀಜರ್ ಮೇಲೆ ನಿಂತಿದೆಯೇ ಹೊರತು ಸರ್ಕಾರದ ಮೇಲೆ ಕಂಪ್ಲೀಟ್ ಲೀಗಲ್ ಕಂಟ್ರೋಲ್ ಅಲ್ಲ. ಒಂದು ವೇಳೆ ಸರ್ಕಾರ ಸಲಹೆ ಪಾಲಿಸಿಲ್ಲ ಅಂದ್ರೆ ಬಾಧಿತ ನೌಕರ ಕೋರ್ಟಿಗೋಗಿ, ನೋಡಿ, Upsc ಸಲಹೆ ಪಾಲಿಸಿಲ್ಲ ಅಂತ ಕೇಸ್ ಹಾಕೋಕಾಗಲ್ಲ.
ಇದು ಇದು ನಿಜಕ್ಕೂ ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಇದ್ದಾಗೆ ಕಾಣುತ್ತೆ. ಸರಿ, ಸಂಸತ್ತು ಏನಾದರೂ Upsc ಕೆಲಸಗಳನ್ನು ವಿಸ್ತರಿಸಬೋದಾ?
ಹೌದು, ಅದಕ್ಕೆ ಅವಕಾಶ ಇದೆ. ಆರ್ಟಿಕಲ್ ತ್ರೀ ಟ್ವೆಂಟಿ ಒನ್ರ ಪ್ರಕಾರ ಸಂಸತ್ತಿಗೆ ಆ ಅಧಿಕಾರ ಇದೆ. ಸಂಸತ್ತು ಒಂದು ಕಾನೂನ್ ಮಾಡಿ ಒಕ್ಕೂಟದ ಸೇವೆಗಳಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಹೆಚ್ಚುವರಿ ಕೆಲಸಗಳನ್ನ ಯುಪಿಎಸ್ಸಿಗೆ ಕೊಡ್ಬೋದು. ಅಷ್ಟೇ ಅಲ್ಲ, ಲೋಕಲ್ ಅಥಾರಿಟೀಸ್, ಪಬ್ಲಿಕ್ ಕಾರ್ಪೊರೇಷನ್ಸ್ ಅಥವಾ ಬೇರೆ ಪಬ್ಲಿಕ್ ಇನ್ಸ್ಟಿಟ್ಯೂಷನ್ಸ್ ಇರುತ್ತವಲ್ಲ, ಅವುಗಳ ನೇಮಕಾತಿ ವ್ಯವಸ್ಥೆಯನ್ನ ಕೂಡ Upsc ವ್ಯಾಪ್ತಿಗೆ ತರಬಹುದು.
ಆಯೋಗ ತನ್ನ ಕೆಲಸದ ಬಗ್ಗೆ ರಿಪೋರ್ಟ್ ಹೇಗೆ ಮಾಡುತ್ತೆ? ಅಕೌಂಟಬಿಲಿಟಿ ಹೇಗೆ?
ಆರ್ಟಿಕಲ್ ತ್ರೀ ಟ್ವೆಂಟಿ ತ್ರೀರ ಪ್ರಕಾರ Upsc ಪ್ರತಿ ವರ್ಷ ತನ್ನ ಕೆಲಸದ ಬಗ್ಗೆ ಒಂದು ವರದಿಯನ್ನ ರಾಷ್ಟ್ರಪತಿಯವರಿಗೆ ಕೊಡುತ್ತೆ.
ಹ್ಮ್
ರಾಷ್ಟ್ರಪತಿಯವರು ಆ ವರದಿಯನ್ನ ಅದರ ಜೊತೆಗೆ ಒಂದು ಜ್ಞಾಪಕ ಪತ್ರ ಅಥವಾ ಮೆಮೊರಾಂಡಮ್ ಅಂತ ಅದನ್ನು ಸೇರಿಸಿ ಪಾರ್ಲಿಮೆಂಟ್ನ ಎರಡು ಸದನಗಳ ಮುಂದೆ ಇಡ್ತಾರೆ. ಆ ಮೆಮೊರಾಂಡಮ್ನಲ್ಲಿ ಆಯೋಗದ ಸಲಹೆಯನ್ನ ಎಲ್ಲೆಲ್ಲಿ ಯಾವ ಕಾರಣಕ್ಕೆ ಒಪ್ಕೊಂಡಿಲ್ಲ ಅನ್ನೋದನ್ನ ಸರ್ಕಾರ ವಿವರಿಸಬೇಕಾಗತ್ತೆ.
ಓಹೋ, ಇದು ಟ್ರಾನ್ಸ್ಪರೆನ್ಸಿ ದೃಷ್ಟಿಯಿಂದ ಬಹಳ ಮುಖ್ಯ. ಸರ್ಕಾರದ ಮೇಲೆ ಒಂದು ರೀತಿ ನೈತಿಕ ಒತ್ತಡ ಇದ್ದಾಗೆ.
ಖಂಡಿತ.
ಸರಿ, ಈಗ ಆಯೋಗದ ಕಾರ್ಯಗಳಿಗಿರೋ ಮಿತಿಗಳು ಅಂದ್ರೆ ಲಿಮಿಟೇಷನ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾವೆಲ್ಲ ವಿಷಯಗಳು Upsc ವ್ಯಾಪ್ತಿಗೆ ಬರೋದಿಲ್ಲ?
ಹೌದು, ಕೆಲವು ಮುಖ್ಯವಾದ ವಿಷಯಗಳನ್ನ Upsc ಕನ್ಸಲ್ಟೇಷನ್ನಿಂದ ಹೊರಗಿಟ್ಟಿದ್ದಾರೆ. ಮೊದಲನೇದಾಗಿ ಹಿಂದುಳಿದ ವರ್ಗಗಳಿಗೆ ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ನೇಮಕಾತಿ ಅಥವಾ ಹುದ್ದೆಗಳಲ್ಲಿ ರಿಸರ್ವೇಷನ್ ಕೊಡೋ ವಿಷಯದಲ್ಲಿ ಕನ್ಸಲ್ಟ್ ಮಾಡೋ ಅವಶ್ಯಕತೆ ಇಲ್ಲ.
ಮೀಸಲಾತಿ ವಿಷಯಗಳು.
ಹೌದು. ಹಾಗೇನೆ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳ ನೇಮಕಾತಿ ಕ್ಲೇಮ್ಗಳನ್ನ ಪರಿಗಣಿಸುವಾಗಲೂ ಕನ್ಸಲ್ಟೇಷನ್ ಬೇಕಾಗಿಲ್ಲ. ರಿಸರ್ವೇಷನ್ ಪಾಲಿಸಿ ಮಾಡೋದು ಸರ್ಕಾರದ ಜವಾಬ್ದಾರಿ.
ಸರಿ, ಮೀಸಲಾತಿ ಬಿಟ್ಟು ಬೇರೆ ಯಾವ ಮಿತಿಗಳಿವೆ?
ಆ, ಕೆಲವು ಟೆಂಪ್ರರಿ ಅಥವಾ ಒಫಿಷಿಯೇಟಿಂಗ್ ಅಪಾಯಿಂಟ್ಮೆಂಟ್ಸ್ ಅಂದ್ರೆ ತಾತ್ಕಾಲಿಕ ನೇಮಕಾತಿಗಳು, ವಿಶೇಷವಾಗಿ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಗೆ ಇದ್ರೆ ಅವುಗಳ ಬಗ್ಗೆ ಸಾಮಾನ್ಯವಾಗಿ ಕನ್ಸಲ್ಟ್ ಮಾಡಲ್ಲ. ಆಮೇಲೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಸೇವೆಗಳ ನೇಮಕಾತಿ ಇದೆಯಲ್ಲ, ಅದರ ಬಹುಪಾಲು Upsc ವ್ಯಾಪ್ತಿಯಿಂದ ಹೊರಗಿದೆ.
ಓಕೆ.
ಅಲ್ದೆ ಹಲವಾರು ಆಯೋಗಗಳು, ಟ್ರಿಬ್ಯೂನಲ್ಗಳು ಇರ್ತಾವಲ್ಲ, ಅದರ ಅಧ್ಯಕ್ಷರು, ಸದಸ್ಯರ ನೇಮಕಾತಿ, ಆಮೇಲೆ ಉನ್ನತ ರಾಜತಾಂತ್ರಿಕ ಹುದ್ದೆಗಳು ಅಂದ್ರೆ ಅಂಬಾಸಿಡರ್ಸ್, ಹೈ ಕಮಿಷನರ್ಸ್ ಇತ್ಯಾದಿ, ಇವೆಲ್ಲವನ್ನು ಸಾಮಾನ್ಯವಾಗಿ Upsc ವ್ಯಾಪ್ತಿಯಿಂದ ಹೊರಗಿಟ್ಟಿದ್ದಾರೆ.
ಈ ವಿನಾಯಿತಿಗಳನ್ನ ಅಂದ್ರೆ ಎಕ್ಸೆಂಪ್ಷನ್ಸ್ ಅನ್ನ ಕೊಡೋ ಅಧಿಕಾರ ಯಾರಿಗೆ?
ರಾಷ್ಟ್ರಪತಿಯವರಿಗೆ ಕೆಲವು ಹುದ್ದೆಗಳು, ಸೇವೆಗಳು ಮತ್ತೆ ವಿಷಯಗಳನ್ನ Upsc ಕನ್ಸಲ್ಟೇಷನ್ನಿಂದ ಹೊರಗಿಡೋಕೆ ರೂಲ್ಸ್ ಮಾಡೋ ಅಧಿಕಾರ ಇದೆ. U P S C Exemption from Consultations Regulations nineteen fifty eight ಅಂತ ಒಂದಿದೆ.
ಹ್ಮ್
ಆದರೆ ಈ ರೂಲ್ಸನ್ನ ಅವರು ಸುಮ್ನೆ ಮಾಡೋ ಹಾಗಿಲ್ಲ. ಅದನ್ನ ಸಂಸತ್ತಿನ ಮುಂದೆ ಕನಿಷ್ಠ ಹದಿನಾಲ್ಕು ದಿನಗಳ ಕಾಲ ಇಡಬೇಕು. ಸಂಸತ್ತಿಗೆ ಅದನ್ನ ಬದಲಾಯಿಸೋ ಅಥವಾ ರದ್ದು ಮಾಡೋ ಅಧಿಕಾರ ಇರುತ್ತೆ.
ಸರಿ, ಈ ಎಲ್ಲ ಅಂಶಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಭಾರತದ ಆಡಳಿತದಲ್ಲಿ Upscಯ ಪಾತ್ರವನ್ನ ಅಂದ್ರೆ ರೋಲನ್ನ ಹೇಗೆ ಹೇರ್ಬೋದು? ಸಂವಿಧಾನ ಅದಕ್ಕೆ ಕೊಟ್ಟಿರೋ ಸ್ಥಾನ ಏನು?
ಸಂವಿಧಾನ Upscಯನ್ನ ಭಾರತದಲ್ಲಿ ಯೋಗ್ಯತಾ ವ್ಯವಸ್ಥೆಯ ಕಾವಲುಗಾರ ಅಂತ ರೂಪಿಸಿದೆ. ಅಂದ್ರೆ watch dog of merit system.
Watch dog of merit system.
ಹೌದು. ಅದರ ಮುಖ್ಯ ಗುರಿ ನೇಮಕಾತಿಗಳಲ್ಲಿ ಅರ್ಹತೆಗೆ ಪ್ರಾಧಾನ್ಯತೆ ಕೊಡೋದು, ನಿಷ್ಪಕ್ಷಪಾತತೆಯನ್ನ ಕಾಪಾಡೋದು. All India Services, Central Services, Group A and B ಮುಖ್ಯವಾಗಿ ಇವುಗಳಿಗೆ ನೇಮಕಾತಿ ನಡೆಸೋದು ಮತ್ತೆ ಪ್ರಮೋಷನ್ಸ್, ಡಿಸಿಪ್ಲಿನರಿ ಮ್ಯಾಟರ್ಸ್ ಬಗ್ಗೆ ಸಲಹೆ ಕೊಡೋದು, ಇವು ಅದರ ಕೋರ್ ಫಂಕ್ಷನ್ಸ್.
ಯೋಗ್ಯತಾ ವ್ಯವಸ್ಥೆಯ ಕಾವಲುಗಾರ, ಇದು ಅದರ ಪಾತ್ರವನ್ನ ಚೆನ್ನಾಗಿ ಹೇಳುತ್ತೆ. ಆದರೆ ಎಲ್ಲವನ್ನೂ ಅದೇ ಮಾಡಲ್ಲ ಅಲ್ವಾ?
ಅದರ ರೋಲ್ ಸ್ವಲ್ಪ ಲಿಮಿಟೆಡ್ ಅಂತ ನೀವು ಹೇಳ್ದಾಗಾಯ್ತು.
ಹೌದು, ಇದು ಬಹಳ ಮುಖ್ಯವಾದ ಕ್ಲಾರಿಫಿಕೇಶನ್. Upsc ಬಂದು ಸೇವೆಗಳ ಕ್ಲಾಸಿಫಿಕೇಶನ್ ಮಾಡೋದು, ಸ್ಯಾಲರಿ ಸ್ಕೇಲ್ಸ್ ಫಿಕ್ಸ್ ಮಾಡೋದು, ಸರ್ವಿಸ್ ಕಂಡೀಷನ್ಸ್ ರೂಪಿಸೋದು, ಕ್ಯಾಡ್ರ್ ಮ್ಯಾನೇಜ್ಮೆಂಟ್ ಅಥವಾ ಆಫೀಸರ್ಸ್ಗೆ ಟ್ರೈನಿಂಗ್ ಕೊಡೋದು, ಈ ಕೆಲಸಗಳನ್ನೆಲ್ಲ ಮಾಡಲ್ಲ.
ಓಹ್, ಹಾಗಾದ್ರೆ ಈ ಇಂಪಾರ್ಟೆಂಟ್ ಕೆಲಸಗಳನ್ನ ಯಾರು ಮಾಡ್ತಾರೆ?
ಈ ಕೆಲಸಗಳನ್ನ ಮುಖ್ಯವಾಗಿ ಮಾಡೋದು ಕೇಂದ್ರ ಸರ್ಕಾರದ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ, ಅಂದ್ರೆ Department of Personnel and Training, D O P T. ಇದು Ministry of Personnel, Public Grievances and Pensions ಕೆಳಗೆ ಬರುತ್ತೆ.
ಅಂದ್ರೆ Upsc ಒಂದು ಹೈ ಲೆವೆಲ್ ನೇಮಕಾತಿ ಸಂಸ್ಥೆ ಅಷ್ಟೇ. ಅದು ಸರ್ಕಾರದ ಫುಲ್ ಎಚ್ ಆರ್ ಡಿಪಾರ್ಟ್ಮೆಂಟ್ ಅಲ್ಲ. ಮತ್ತೆ ನಾವು ನೋಡಿದ ಹಾಗೆ ಅದರ ಪಾತ್ರ ಮುಖ್ಯವಾಗಿ ಸಲಹಾ ರೂಪದ್ದು, ಅಡ್ವೈಸರಿ.
ಎಕ್ಸಾಕ್ಟ್ಲಿ. ಅದರ ಪಾತ್ರ ಲಿಮಿಟೆಡ್ ಆದ್ರೂ ಅದು ಅತ್ಯಂತ ಕ್ರಿಟಿಕಲ್. ಅದರ ರೆಕಮೆಂಡೇಶನ್ಸ್ ಬೈಂಡಿಂಗ್ ಅಲ್ಲದಿದ್ರೂ ಅದಕ್ಕೊಂದು ಮಾರಲ್ ಮತ್ತು ಪ್ರೊಸೀಜರಲ್ ಅಥಾರಿಟಿ ಇದೆ. ಸರ್ಕಾರಗಳು ಅದನ್ನ ಗಂಭೀರವಾಗಿ ಪರಿಗಣಿಸ್ತವೆ.
ಇನ್ನೊಂದು ವಿಷಯ, ಕೇಂದ್ರ ವಿಚಕ್ಷಣಾ ಆಯೋಗ ಅಂದ್ರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಸಿವಿಸಿ ಬಗ್ಗೆಯೂ ಕೇಳಿರ್ತೀವಿ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಅದು ಸ್ಥಾಪನೆ ಆದ್ಮೇಲೆ Upsc ಯ ಪಾತ್ರದ ಮೇಲೆ, ವಿಶೇಷವಾಗಿ ಶಿಸ್ತು ಕ್ರಮಗಳ ವಿಷಯದಲ್ಲಿ ಏನಾದರೂ ಪರಿಣಾಮ ಆಗಿದೆಯಾ?
ಹೌದು, ಆಗಿದೆ. ಸಿವಿಸಿ ಬಂದ್ಮೇಲೆ ಡಿಸಿಪ್ಲಿನರಿ ಮ್ಯಾಟರ್ಸ್ನಲ್ಲಿ ಒಂದ್ ರೀತಿ ಡ್ಯುಯಾಲಿಟಿ ಬಂದಿದೆ. ಈಗ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, Upsc ಹತ್ರನೂ ಸಲಹೆ ಕೇಳುತ್ತೆ, ಸಿವಿಸಿ ಹತ್ರನೂ ಸಲಹೆ ಕೇಳುತ್ತೆ.
ಓ, ಎರಡೂ ಕಡೆ?
ಹೌದು. ಕೆಲವೊಮ್ಮೆ ಇಬ್ರ ಸಲಹೆ ಬೇರೆ ಬೇರೆ ಆಗೋ ಸಾಧ್ಯತೆನೂ ಇರುತ್ತೆ. ಆಗ ಸ್ವಲ್ಪ ಗೊಂದಲ ಆಗ್ಬೋದು.
ಅಂತ ಸಂದರ್ಭದಲ್ಲಿ ಯಾರ ಸಲಹೆಗೆ ಜಾಸ್ತಿ ಪ್ರಾಮುಖ್ಯತೆ?
ಇಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸವನ್ನ ಗಮನಿಸಬೇಕು. Upsc ಅನ್ನೋದು ಒಂದು ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆ, ಅಂದ್ರೆ ಕಾನ್ಸ್ಟಿಟ್ಯೂಷನಲಿ ಕ್ರಿಯೇಟೆಡ್ ಬಾಡಿ.
ಹೌದು.
ಆದ್ರೆ ಸಿವಿಸಿ ಅದು ಮೂಲತಃ ಸರ್ಕಾರದ ಒಂದು ಎಕ್ಸಿಕ್ಯೂಟಿವ್ ರೆಸಲ್ಯೂಷನ್ ಇಂದ ಬಂದಿದ್ದು. ಆಮೇಲೆ ಎರಡ್ ಸಾವಿರ ಮೂರರಲ್ಲಿ ಅದಕ್ಕೆ ಸ್ಟ್ಯಾಚ್ಯುಟರಿ ಸ್ಟೇಟಸ್, ಅಂದ್ರೆ ಶಾಸನಬದ್ಧ ಸ್ಥಾನಮಾನ ಬಂತು. ಅದೇ ಸಾಂವಿಧಾನಿಕ ಸಂಸ್ಥೆ ಆಗಿರೋದ್ರಿಂದ Upsc ಯ ಸ್ಥಾನಮಾನ ಫಂಡಮೆಂಟಲಿ ಸಿವಿಸಿಗಿಂತ ಉನ್ನತವಾದದ್ದು ಮತ್ತೆ ಹೆಚ್ಚು ಸ್ವತಂತ್ರವಾದದ್ದು ಅಂತ ಪರಿಗಣಿಸಲಾಗುತ್ತೆ.
ಸರಿ, Upsc ಯ ರಚನೆಯಿಂದ ಹಿಡಿದು ಕಾರ್ಯಗಳು, ಸ್ವಾತಂತ್ರ್ಯ, ಮಿತಿಗಳು, ಪಾತ್ರ, ಹೀಗೆ ಬಹುತೇಕ ಎಲ್ಲಾ ಆಯಾಮಗಳನ್ನು ನಾವು ನೋಡಿದ್ವಿ. ಇವತ್ತಿನ ಈ ವಿಸ್ತೃತ ಪರಿಶೀಲನೆಯ ಸಾರಾಂಶ ಏನು ಅಂತ ಹೇಳ್ಬೋದು?
ಸಿಂಪಲ್ ಆಗಿ ಹೇಳೋದಾದ್ರೆ, Upsc ಅನ್ನೋದು ನಮ್ಮ ದೇಶದ ಪ್ರಜಾಪ್ರಭುತ್ವದ ಆಡಳಿತ ಯಂತ್ರಕ್ಕೆ ಬೇಕಾದ ದಕ್ಷ, ನಿಷ್ಪಕ್ಷಪಾತ ಅಧಿಕಾರಿಗಳನ್ನ ಒದಗಿಸೋ ಒಂದು ಅಡಿಪಾಯ ಇದ್ದಾಗೆ. ಇದು ಸಂವಿಧಾನದಿಂದಲೇ ರಕ್ಷಣೆ ಪಡೆದಿರೋ ಒಂದು ಸ್ವತಂತ್ರ ಸಂಸ್ಥೆ. ನೇಮಕಾತಿ ಪ್ರಕ್ರಿಯೆಯಲ್ಲಿ ಅರ್ಹತೆ, ನ್ಯಾಯಸಮ್ಮತತೆಯನ್ನ ಎತ್ತಿ ಹಿಡಿಯೋದೇ ಇದರ ಮುಖ್ಯ ಗುರಿ.
ಯೋಗ್ಯತಾ ವ್ಯವಸ್ಥೆಯ ಕಾವಲುಗಾರ ಅಂತ ನೀವು ಹೇಳಿದ ಹಾಗೆ ಅದರ ಪಾತ್ರ ಪ್ರಶ್ನೆನೇ ಇಲ್ಲ.
ಖಂಡಿತ.
ಅದರ ಸಲಹೆ ಲೀಗಲಿ ಬೈಂಡಿಂಗ್ ಅಲ್ಲದೇ ಇರಬಹುದು, ಆದರೆ ಒಂದು ಡೆಮೊಕ್ರಾಟಿಕ್ ಸೆಟಪ್ನಲ್ಲಿ ಅದರ ಮಾರಲ್ ಅಥಾರಿಟಿ ಮತ್ತೆ ಇನ್ಫ್ಲುಯೆನ್ಸ್ ತುಂಬಾ ಜಾಸ್ತಿ. ಸರ್ಕಾರಗಳು ಅದನ್ನ ಸುಲಭವಾಗಿ ಇಗ್ನೋರ್ ಮಾಡೋಕೆ ಆಗಲ್ಲ.
ಈ ಇಷ್ಟೆಲ್ಲ ಆಳವಾದ ಚರ್ಚೆ ಮಾಡಿದ್ವಿ. ಕೊನೆಗೆ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆಯನ್ನ ಕೊಡೋಣವೇ?
ಖಂಡಿತ ಕೊಡೋಣ. ಪ್ರಶ್ನೆ ಹೀಗಿದೆ: ಕಾನೂನಿನ ಪ್ರಕಾರ ಸಲಹೆ ಕಡ್ಡಾಯ ಇಲ್ಲದ ಒಂದು ಸಂಸ್ಥೆ ರಿಯಾಲಿಟಿಯಲ್ಲಿ ತನ್ನ ಸ್ವಾತಂತ್ರ್ಯವನ್ನ, ತನ್ನ ಪ್ರಭಾವವನ್ನ ಇಷ್ಟು ದೀರ್ಘಕಾಲ ಹೇಗೆ ಉಳಿಸ್ಕೊಂಡು ಬಂದಿದೆ? ಹೇಗೆ ಅದನ್ನ ಮೇಂಟೈನ್ ಮಾಡೋತ್ತೆ? ಮತ್ತೆ ಭಾರತದಂತಹ ಇಷ್ಟು ಡೈವರ್ಸಿಟಿ ಇರೋ, ಇಷ್ಟು ಕಾಂಪ್ಲೆಕ್ಸ್ ಆದ ಸಮಾಜದಲ್ಲಿ ಪೂರ್ತಿಯಾಗಿ ನಿಷ್ಪಕ್ಷಪಾತವಾದ ಒಂದು ಮೆರಿಟ್ ಸಿಸ್ಟಮನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಇರೋ ನಿಜವಾದ ಚಾಲೆಂಜಸ್ ಏನು? ಅದನ್ನ ಹೇಗೆ ನಿಭಾಯಿಸಲಾಗ್ತಾ ಇದೆ?
ಇದು ಇದು ಖಂಡಿತವಾಗಿಯೂ ಎಲ್ಲರೂ ಯೋಚನೆ ಮಾಡಬೇಕಾದ ಮತ್ತೆ ಚರ್ಚೆ ಮಾಡಬೇಕಾದ ವಿಷಯ. ಇವತ್ತು ಇಷ್ಟು ವಿವರವಾಗಿ, ಆಳವಾಗಿ Upsc ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಹಾಗೆ ನಮ್ಮೆಲ್ಲ ಕೇಳುಗರಿಗೂ ಧನ್ಯವಾದಗಳು.